ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ನಿತ್ಯ ಜೀವವನ್ನು ಬಿಗಿಯಾಗಿ ಹಿಡಿದುಕೋ. ನಾನು ಕೆಲವು ಭಾನುವಾರಗಳ ಹಿಂದೆ ಈ ಒಂದು ಪ್ರಸಂಗವನ್ನ ನಮ್ಮ ಸಭೆಯಲ್ಲಿ ಮಾಡಿರ್ತೇನೆ. ಸೊ ಹೀಗಾಗಿ ಆ ಒಂದು ಬೋಧನೆಯಿಂದ ನೀವು ಆಶೀರ್ವದಿಸಲ್ಪಡ್ತೀರಾ. ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ. ಕೃಪೆ ಅಂದ್ರೆ ಬರೀ ನನ್ನ ನಿನ್ನ ರಕ್ಷಿಸೋದು ಮಾತ್ರ ಅಲ್ಲ, ಕೃಪೆ ನನ್ನನ್ನ ನಿನ್ನನ್ನ ಪಾಪದಿಂದ ಬಿಡುಗಡೆ ಮಾಡುತ್ತೆ. ಸೊ ಇಲ್ಲಿ ಕೆಲವರು ಏನ್ ಹೇಳ್ತಾ ಇದ್ರು ಅಂದ್ರೆ, ಪರವಾಗಿಲ್ಲ, ದೇವ್ರ ಕೃಪೆ ನಿನ್ನ ಮೇಲಿದೆ, ನೀ ಹೆಂಗ್ ಬೇಕಾದ್ರೂ ಜೀವಿಸ್ಬೋದು ಅಂತ. ಸೊ ಅದು ಭಕ್ತಿ ಹೀನತೆ. ಸರಿ, ಭಕ್ತಿ ಅಂದ್ರೆ ಏನು? ನಾವು ಅಪೊಸ್ತಲ ಕೃತ್ಯ ಒಂಬತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನ ನೋಡೋಣ. What is the meaning of godliness? ಭಕ್ತಿ ಅಂದ್ರೆ ಏನು? ಅಪೊಸ್ತಲ ಕೃತ್ಯ ಒಂಬತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನ ನಾವು ನೋಡೋಣ. ದಯವಿಟ್ಟು ಎಲ್ಲರೂ ನಿಮ್ಮ ಸತ್ಯವೇದಗಳನ್ನ ತೆಗಿರಿ. ಹಾ, ಈಗ ಓದೋದನ್ನ ಕೇಳಿಸ್ಕೊಳ್ಳೋಣ. Acts nine thirty one. ಹಾ
ಹೀಗಿರಲಾಗಿ ಯೂದಾಯ, ಗಲಿಲಾಯ, ಸಮಾರ್ಯ ಸೀಮೆಗಳಲ್ಲಿದ್ದ ಸಭೆಯು ಸಮಾಧಾನ ಹೊಂದಿತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯದಲ್ಲಿ ನಡೆದು ಪವಿತ್ರಾತ್ಮನಿಂದ ಪ್ರೋತ್ಸಾಹವನ್ನು ಹೊಂದಿ ಹೆಚ್ಚುತ್ತಾ ಬಂತು.
ಹಾ ಸರಿ, ಭಕ್ತಿಗೆ ಅನೇಕ ಕಾರ್ಯಗಳು ಅಡಕವಾಗಿದೆ. ಎಲ್ಲರೂ ಗಮನ ಇಡಿ. ಭಕ್ತಿಯಲ್ಲಿ ಸಮಾಧಾನ ಇದೆ. ಮತ್ತೆ ಎಷ್ಟೋ ಜನಕ್ಕೆ ಸಮಾಧಾನ ಇಲ್ಲ, ಯಾಕಂದ್ರೆ ಪಾಪದಿಂದ ಕ್ಷಮಾಪಣೆ ಆಗಿದೆ, ಅದರ ಪಾಪದಿಂದ ಬಿಡುಗಡೆ ಇಲ್ಲ. ಒಂದ್ ವೇಳೆ ಯಾವುದಾದ್ರೂ ಪಾಪ ನಿನ್ನನ್ನ ಮೇಲ್ಮೇಲೆ ಜಯಿಸ್ತಾ ಇದೆಯಾ? ಪ್ರಿಯ ದೇವರ ಮಕ್ಕಳೇ, ಇವತ್ತು ದೇವ್ರ ಹತ್ರ ಹೇಳ್ರಿ ನೀವು, ಟೆಲ್ ಟು ಗಾಡ್. ಯಾಕೆ ಗೊತ್ತಾ, ನಮಗೆ ಸಮಾಧಾನ ಅನೇಕ ವೇಳೆ ಇಲ್ಲ, ಯಾಕಂದ್ರೆ ನಾವು ಪಾಪ ಮಾಡ್ತಾ ಇದ್ದೀವಿ. ದೇವ್ರ ಕೃಪೆ ನನಗಿದೆ ಬಿಡು, ನಾನು ಪರಲೋಕ ಹೋಗ್ತೀನಿ, ಏನೋ ಅಲ್ಪ ಸ್ವಲ್ಪ ಏನೋ ಮಾಡಿದ್ರೆ ಸಾಕು, ಏನೋ ಮೋಟ್ ಬೀಡಿ ಕುಡಿದ್ರೆ ಸಾಕು, ಏನೋ ಯಾರೋ ಯಾರು ನೋಡಲ್ಲ ಅಂತೇಳಿ ನೀನು ಏನಾದರೂ ಅಂತ ಒಂದು ಕಾರ್ಯಕ್ಕೆ ಒಳಗಾಗಿದೆಯಾ? No, there is no chance. ಯವನಸ್ಥರು ಗೊತ್ತಿಲ್ಲದೆ ಮೋಟ್ ಬೀಡಿ, ಗಾಂಜಾ ಮಾತ್ರವಲ್ಲದೆ ಇನ್ನೂ ಹಲವಾರು ಇಂಥ ಚಿಕ್ಕ ಚಿಕ್ಕ ಪಾಪಗಳು, ಅದೇನು ಆಗಲ್ಲ ಬಿಡು, ಅದರಲ್ಲಿ ಏನು ಏನು ತಪ್ಪಿಲ್ಲ ಬಿಡು, ಏನು ತೊಂದರೆ ಇಲ್ಲ ಬಿಡು, ರಿಂಗ್ ಟೋನ್ನಲ್ಲಿ ನಾನು ಏನಾದರೂ ಯೇಸ್ವಾಮಿ ಹಾಡಲ್ದೇನೆ ಯಾವುದಾದ್ರೂ ನಾನು ಹಾಕೊಂಡ್ರು ಪ್ರ ಪರವಾಗಿಲ್ಲ ಅಂತೇಳಿ ನೀನು ಹೇಳ್ಬೋದು. ಸರಿ, ನಾನೊಂದು ಕೇಳ್ತೀನಿ, ಆ ಹಾಡನ್ನ ಆ ರಿಂಗ್ ಟೋನಲ್ಲಿ ನೀನು ನಾನು ಹಾಕಿರೋಂಥ ಹಾಡು ಯೇಸ್ವಾಮಿಗೆ ಇಷ್ಟನಾ?
ಈಗಲೇ ಮೊಬೈಲ್ ತಗೊಳ್ಳಿ, ತಗೊಳ್ಳಿ, ಈಗ ಮೊಬೈಲ್ ತಗೋಬೋದು ಇವತ್ತು, ತಗೊಳ್ಳಿ, ಆಫ್ ಮಾಡು, come on, turn it off. Ring ಟೋನಲ್ಲಿ turn it off. ಅದು ಅದು ಬೇಗ ಬೇಗ ಟರ್ನ್ ಮಾಡಿ. ನೀನು ನಿಜವಾಗ್ಲೂ ಪಶ್ಚಾತ್ತಾಪ ಪಟ್ಟಿದ್ರೆ ನನಗೆ ಮೊಬೈಲ್ ಕೊಡ್ತೀಯಾ, ನನಗೆ ಪರ್ಮಿಷನ್ ಕೊಡ್ತೀಯಾ, ಆ ರಿಂಗ್ ಟೋನ್ ಆಫ್ ಮಾಡಿ ಅಂತ ಹೇಳ್ತೀಯಾ, ವಾಪಸ್ ಆ ಮೊಬೈಲ್ ನಿನಗೆ ಕೊಡ್ತೀನಿ. You have to no no you have to be serious. ಪಾಪ ಇದ್ರೆ ಸಮಾಧಾನ ಇಲ್ಲ, ಫುಲ್ ಸ್ಟಾಪ್. ಯಾಕೆ ನಿನ್ನನ್ನು ದೆವ್ವ ಕಾಡಿಸ್ತಾ ಇದೆ? ಯಾಕೆ ನಿನ್ನ ಪಿಶಾಚಿ ಕಾಡಿಸ್ತಾ ಇದೆ? ಯಾಕೆ ನನ್ನ ನಿನ್ನ ಜೀವಮಾನದಲ್ಲಿ ರಾತ್ರಿ ವೇಳೆಗಳಲ್ಲಿ ಸೈತಾನ್ ಬಂದು ಕಾಡಿಸ್ತಾ ಇದ್ದಾನೆ? ಒಂದು ವೇಳೆ ದೇವರಿಗೆ ವಿರುದ್ಧವಾದಂಥದ್ದು ಯಾವುದೋ ನಿನಗಿದೆಯಾ? ನೀನು ಬಹಳ ಅದ್ರ ಜೊತೆಗೆ ಆಟ ಆಡ್ತಾ ಇದೀಯಾ? ಯೋಚನೆ ಮಾಡಿ. ಕೆಲವರಿಗೆ ಯಾವ ಕಾರಣನೂ ಇರಲ್ಲ, ನೀನು ಪಾಪನೂ ಇಲ್ಲದೆ ಇರ್ಬೋದು, ನೀನು ಪರಿಶುದ್ಧನಾಗಿ ಜೀವಿಸ್ಬೋದು. ಕೆಲವು ವೇಳೆ ಈ ಪಿಶಾಸಿಗಳೇನ್ ಮಾಡ್ತಾರೆ, ನಿನ್ನನ್ನ ಸರ್ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ನಿನ್ನ ನುಂಗಿ ಬಿಡಬೇಕೆಂಬುದಾಗಿ ಬರ್ತದೆ. ಅದನ್ನ ಯೇಸುವಿನ ನಾಮದಲ್ಲಿ ತೊಲಗಿ ಹೋಗು ಅಂತ ಹೇಳಿದ್ರೆ ತೊಲಗಿ ಹೋಗ್ತದೆ. ಆದ್ರೆ ಕೆಲವು ನೀನು ಬಾಗ್ಲು ತೆಗ್ದಿರ್ತೀಯ, you have open the door, ನೀನು ಬಾಗ್ಲು ತೆರೆದಿರ್ತೀಯ. ಸೊ ನೀನು ಬಾಗ್ಲು ತೆರೆದಿರೋದ್ರಿಂದ ಅದು ಒಳಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತದೆ, ನಿನ್ನ ನಿದ್ದೆಯನ್ನ ಕೆಡಿಸ್ತದೆ, ನಿನ್ನ ಸಮಾಧಾನವನ್ನು ಕೆಡಿಸ್ತದೆ. ಒಂದು ವೇಳೆ ಯಾರಾದರೂ ಇವತ್ತು if you do not have peace in your heart, ಅಯ್ಯೋ ನನ್ಗೇನೋ ಏನೋ ನನಗೆ ಸಮಾಧಾನ ಇಲ್ಲ, ಏನೋ ನೆಮ್ಮದಿ ಇಲ್ಲ, ನನಗೆ ಏನೋ ಒಂಥರ ಜೀವಮಾನನೇ ಏನೋ ಒಂಥರ ಅಂದ್ರೆ ಬೇಗ ಓಡ್ಬಾ, ಆಮೇಲೆ ಲಾಬಿಗೆ ಓಡ್ಬಾ, ಪರವಾಗಿಲ್ಲ, ನೀನು ಹೇಳಿದ್ನ ನಾನು ಎಲ್ಲರ ಮುಂದೆ ಹೇಳಲ್ಲ, ಒಪ್ಕೋ, ಅರಿಕೆ ಮಾಡು, ನನ್ಗೆ ನನಗಲ್ಲ ಯೇಸುಗೆ. And I I I am ready to help you. ನನ್ನ ಜೊತೆ ಸೇವಕರು, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ, ನಾವು ಯಾರಿಗೂ ಹೇಳಲ್ಲ.
ಕರ್ತನು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ ನಾನು ನಂಬ್ತೇನೆ. ದೇವರ ಪ್ರಸನ್ನತೆ, ದೇವರ ಕೃಪೆ ನಿತ್ಯ ಜೀವವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ನಿಮಗೆ ಸಹಾಯ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ದೇವರೇ, ನಿನ್ನ ವಾಕ್ಯಗಳನ್ನು ಕೇಳಿಸಿಕೊಂಡಂತ ಒಂದೊಂದು ದೇವ ಮಕ್ಕಳು ತಂದೆ ಆದ ದೇವರೇ ಸ್ವಾಮಿ, ನಿತ್ಯ ಜೀವನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ನೀ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.